ನನ್ನ ಹೆಸರು ಮೊಹಮ್ಮದ್ ಅಮೀನ್, ನಾನು ಒಬ್ಬ ಜರ್ನಲಿಸಮ್ ಸ್ಟೂಡೆಂಟ್.
ಹಣ ಬಂದ ಹಣ ಬಂದ ಹಣ ಬಂದ.
ಹಿಂದುತ್ವ ಐಡಿಯಾಲಜಿ ಅದು ಸಾವರ್ಕರ್ ಅವರು ಇಂಟ್ರೊಡ್ಯೂಸ್ ಮಾಡಿದ್ದು. ಹಿಂದುತ್ವ ಐಡಿಯಾಲಜಿ ಇವತ್ತು ಸಮಾಜವನ್ನು ಬ್ರೇಕ್ ಮಾಡುವ ಕೆಲಸ ಮಾಡ್ತಿದೆ ಸರ್.
ಬೋಳಿ ಮಗ ಹೇಳಿದ್ರಿ, ಏನ್ರಿ ಅದು ಮಾತಾಡೋದು?
ಅಂಥವ ಒಂದು ಸಮಾಜವನ್ನು ಬ್ರೇಕ್ ಮಾಡುವ ಐಡಿಯಾಲಜಿ ಕಟ್ಟುವ ಮನುಷ್ಯಕ್ಕೆ ನಾವು ನೀವು ಯಾಕೆ ಗ್ಲೋರಿಫೈ ಮಾಡ್ತಿದ್ದೀರಾ ಅಂತ ನನ್ನ ಕ್ವಶನ್ ಸರ್.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಇಸ್ಲಾಂ ಹುಟ್ಟಿದ್ದೆಲ್ಲಿ ಹೇಳಿ?
Saudi Arabia.
Saudi ಅರೇಬಿಯಾದಲ್ಲಿ. ಸೌದಿ ಅರೇಬಿಯಾದಲ್ಲಿ ಹುಟ್ಟಿದಂಥ ಇಸ್ಲಾಮು ಇವತ್ತು ಎಷ್ಟು ರಾಷ್ಟ್ರಗಳಿಗೆ ಅದು ಪಸರಿಸಿದೆ, ಎಷ್ಟು ಕಡೆಗೆ ಸ್ಪ್ರೆಡ್ ಆಗಿದೆ? ಇವತ್ತು ಪಕ್ಕಾ ಇಸ್ಲಾಮಿಕ್ ಕಂಟ್ರೀಸ್ ಅಂತ ಇರೋದು ಐವತ್ತ್ಮೂರು ಐವತ್ನಾಲ್ಕು ದೇಶ ಇದ್ದಾವೆ. Is organisation of Islamic ಕಾನ್ಫರೆನ್ಸಲ್ಲಿ ಐವತ್ತೇಳು ಇದ್ರೂ ಕೂಡ ಒಂದು ಮೂರು ನಾಲ್ಕು ಮೆಜಾರಿಟಿ ಮುಸ್ಲಿಮ್ಸ್ ಇದ್ರೂ ಕೂಡ ಅವು ಇಸ್ಲಾಮಿಕ್ ಕಂಟ್ರಿಗಳಲ್ಲ. ಆದರೆ ಐವತ್ತ್ಮೂರು ಐವತ್ನಾಲ್ಕು ದೇಶ ಇದೆ. ನೀವು ಹೆಂಗೆ ಈ ದೇಶಗಳನ್ನೆಲ್ಲ ಕಾಂಕರ್ ಮಾಡಿದ್ರಿ? ಖಡ್ಗದ ಮುಖಾಂತರನೇ ತಾನೇ. ನೈ ಹದಿಮೂರನೇ ಶತಮಾನಕ್ಕೆ ಬಂದಾಗ, ಹನ್ನೆರಡು ಹದಿಮೂರು ಹದಿನಾಲ್ಕನೇ ಶತಮಾನಕ್ಕೆ ಬಂದಾಗ ಈ ಕ್ರೂಸೈಡ್ ಅಂತ ಕ್ರಿಶ್ಚಿಯನ್ಸ್ ಶುರು ಮಾಡ್ತಾರೆ. ಪೋಪೆ ಏನು ಇಸ್ಲಾಂ ಅನ್ನೋದು ಯುರೋಪಿಗೆ ಸ್ಪ್ರೆಡ್ ಆಗೋದನ್ನು ತಡೆಯೋದಕ್ಕೋಸ್ಕರ ಕ್ರೂಸೈಡ್ ಅಂತ ಪ್ರಾರಂಭ ಮಾಡ್ತಾರೆ. ಯಾಕೆ ಪ್ರಾರಂಭ ಮಾಡಿದ್ರು? ಇನ್ನೊಂದು ಧರ್ಮಗಳನ್ನ ಸಂಸ್ಕೃತಿಗಳನ್ನು ನುಂಗಿ ನೀರು ಕುಡಿಯುವಂತಹ ಗುಣ ಯಾವ ಧರ್ಮಗಳಿಗಿದೆ? ನೀವು ಬ್ಯಾಬಿಲೋನಿಯನ್ ಸಂಸ್ಕೃತಿ ಏನಿದೆಯಲ್ಲ, ಸಿವಿಲೈಸೇಷನ್, ನಾಗರಿಕತೆ, ಇವತ್ತೇನು ಇರಾಕು ಇವೆಲ್ಲ ಹೇಳ್ತೀವಲ್ಲ ನಾವು, ಅದನ್ನು ನುಂಗಿ ನೀರು ಕುಡಿದಂಥ ಧರ್ಮ ಯಾವುದು? ಪರ್ಷಿಯನ್ ಸಿವಿಲೈಸೇಷನ್ನು, ಗ್ರೇಟ್ ಸಿವಿಲೈಸೇಷನ್ನು. ಆ ಪರ್ಷಿಯನ್ ಸಿವಿಲೈಸೇಷನ್ನು ಜೊರಾಸ್ಟ್ರಿಯನ್ಸನ್ನೆಲ್ಲ ಮುಗಿಸಿದಂಥವ್ರು ಯಾರು? ಇಸ್ಲಾಮ, ಹಿಂದೂಯಿಸಮ?
ನಮಗೆಲ್ಲ ಗೊತ್ತಾಗೋಯ್ತು.
ಗ್ರೀಕ್ ಸಿವಿಲೈಸೇಷನ್, ಒಂದು ನಿಮಿಷ, ಗ್ರೀಕ್ ಸಿವಿಲೈಸೇಷನ್ನು, ರೋಮನ್ ಸಿವಿಲೈಸೇಷನ್ನು, ಇದನ್ನೆಲ್ಲ ನುಂಗಿ ನೀರು ಕುಡ್ದಿದ್ದು ಯಾರು? ಕ್ರಿಶ್ಚಿಯಾನಿಟಿ. ಹಿಂದೂಯಿಸಮ್ಮು ಯಾವ ದೇಶವನ್ನು ನುಂಗಿ ನೀರು ಕುಡ್ದಿದೆ? ನಾವು ಅಸ್ತಿತ್ವನ ಉಳಿಸ್ಕೊಳ್ಳೋಕ್ಕೋಸ್ಕರವಾಗಿ ಸಂಖ್ಯಾಬಲದಲ್ಲಿ ನಂಬಿಕೆ ಇಟ್ಟಿರುವಂಥ ಇಸ್ಲಾಂ ಮತ್ತು ಕ್ರಿಶ್ಚಿಯಾನಿಟಿಯ ವಿರುದ್ಧ ಇಲ್ಲಿ ಹಿಂದೂಗಳು ಹೋ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕಾದಂತಹ ಅನಿವಾರ್ಯ ಸ್ಥಿತಿಗೆ ಬಂದಿದ್ದಾರೆ. ಹಿಂದೂಗಳು ಯಾರನ್ನೂ ಕೂಡ ಮಾಬ್ ಬಂದು ಯಾರನ್ನೂ ಅಟ್ಯಾಕ್ ಮಾಡಿಲ್ಲ. ಇಡೀ ದೇಶದಲ್ಲಿ ತಿಳ್ಕೊಳ್ಳಿ, ಹಿಂದೂಗಳು ಪ್ರಾರಂಭ ಮಾಡಿದಂಥ ಒಂದೇ ಒಂದು ಕಮ್ಯುನಲ್ ವೈಲೆನ್ಸ್ ಯಾವುದಿದೆ ಹೇಳಿ ನೋಡೋಣ.
ಇದು ಇದು ಆಕ್ಚುಲಿ ಚೆನ್ನಾಗಿ
ಒಂದು ಕಮ್ಯುನಲ್ ವೈಲೆನ್ಸ್ ಹಿಂದೂಗಳು ಪ್ರಾರಂಭ ಮಾಡಿದ್ದು. ನಿಮ್ಮಲ್ಲಿ ಇವತ್ತು ಕೂಡ ಮುಸಲ್ಮಾನರಲ್ಲಿ ತಿಳ್ಕೊಳ್ಳಿ, ನೀವು ಎಲ್ಲ ನಿಮ್ಮಲ್ಲಿ ಇವಾಗ ಮುಸಲ್ಮಾನರಿರೋದು ಕ್ರಿಶ್ಚಿಯನ್ ಇರ್ಬೋದು, ಚರ್ಚ್ ಆಗಲಿ ಅಥವಾ ಮಸೀದಿ ಆಗಲಿ ಹೋಲಿ ಪ್ಲೇಸಸ್ ಅಲ್ಲ. ನೀವು ಮೆಕ್ಕಾದಲ್ಲಿ ಡಿಸ್ಮ್ಯಾಂಟ್ಲ್ ಮಾಡಿಲ್ವಾ? ಅದನ್ನು ಹೊಸ ಸ್ಟ್ರಕ್ಚರ್ನ ಕಟ್ಟಿಲ್ವಾ? ನಿಮ್ಮಲ್ಲಿ ಕಟ್ ಏನು ಏನು ಕಟ್ಟುಬದ್ಧವಾಗಿ ಮಾಡಬೇಕಾಗಿರುವಂಥದ್ದು ಏನು ಅಂತಂದರೆ, ನಿಮಗೆ ನೀವು ಕಟ್ಟುಪಾಡಿರುವಂಥದ್ದು ಏನಂತಂದರೆ, ಮೆಕ್ಕಾಕ್ಕೆ ಮುಖ ಮಾಡಿ ನೀವು ನಮಾಜನ್ನ ಮಾಡಬೇಕು, ದಿನಕ್ಕೆ ಐದು ಸಾರಿ ಪ್ರೇ ಮಾಡಬೇಕು ಅನ್ನೋದು. ಮಸೀದಿ ಅನ್ನೋದು ಹೋಲಿ ಪ್ಲೇಸ್ ಅಲ್ಲ. ಅಲ್ಲ, ನಿಮ್ಮ ಮಸೀದಿ ಕಟ್ಟೋಕ್ಕೆ ಔರಂಗಜೇಬ್ಗೋ ಅಥವಾ ಮೀರ್ ಬಾಕಿಗೋ ಎಲ್ಲೋ ವಿಶ್ವನಾಥ್ ಟೆಂಪಲ್ಲೋ ಅಥವಾ ರಾಮ ಮಂದಿರನೋ ಯಾಕೆ ಅದನ್ನೇ ಕಾಣಿಸ್ತಿತ್ತು? ನಂಬಿಕೆಗೆ ಹೊಡೆಯುವಂಥ ಕೆಲಸನ ಇವ್ರು ಮಾಡಿರುವಂಥದ್ದು. ನೀ ಮುಸಲ್ಮಾನರು ಹಿಂದಿನ ದಾಳಿಕೋರು ನೀವು.
ಯಾಕೆ ಹೋರಾಟ? ಆಯ್ತಪ್ಪ, ನಾಲ್ಕು ದೇವಸ್ಥಾನ ಬಿಟ್ಕೊಡ್ಬೋ ಬಿಟ್ಕೊಟ್ಬಿಡೋಣ, ನಾವು ಈ ಮೂಲದವ್ರೆ, ಅವತ್ತೇನೋ ಆಕ್ರಮಣವಾಗಿದೆ ಅನ್ನೋದು ಭಾವನೆ ಯಾಕೆ ಬರಲ್ಲ? ಯಾಕೆ ಇಲ್ಲಿ ಅಲ್ಲಿ ನಿಮಗೆ ನೈ ನೈನ್ಟೀನ್ ಸೆವೆಂಟಿ ನೈನಲ್ಲಿ ಅಲ್ ಅಕ್ಷಾ ಮಸ್ಜಿದ್ ಮಸ್ಜಿದ್ ಅಂತೇಳಿ ಇಸ್ರೇಲಲ್ಲಿದೆ ನಿಮಗೆ, ಜೆರುಸಲೇಮಲ್ಲಿ. ಅದು ಥರ್ಡ್ ಹೋಲಿಯಸ್ಟ್ ಸಿಟಿ ಇಸ್ಲಾಮಿಗೆ. ಅದರಲ್ಲಿ ಏನೋ ಅದು ನೆಲಸಮ ಮಾಡಿದ್ದಾರೆ ಅಂತೇಳಿ ಒಂದು ಗುಮಾನಿ ಎದ್ದಿದ್ದ ಕೂಡಲೇ ಗುಜರಾತಲ್ಲಿ ದೊಡ್ಡ ವೈಲೆನ್ಸ್ ಆಗುತ್ತೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಅಂದರೆ ನೀವು ತಿಳ್ಕೊಳ್ಳಿ, ನಿಮ್ಮ ನಿಮ್ಮ ಮುಸಲ್ಮಾನರು ಮತ್ತು ಕ್ರಿಶ್ಚಿಯನ್ರಿಗೆ ನೇರವಾಗಿ ಹೇಳಬೇಕು ಅಂತಂದರೆ, ಹಿಂದೂಗಳು ಮುಸಲ್ಮಾನರು ಕ್ರಿಶ್ಚಿಯನ್ ಮಧ್ಯೆ ಇರೋ ಡಿಫ್ರೆನ್ಸ್ ಏನು ಅಂತಂದರೆ, ಹಿಂದೂಗಳಾದ ನಮಗೆ ಮದರ್ಲ್ಯಾಂಡು ಇದೇನೆ, ಜನ್ಮಭೂಮಿನೂ ಇದೇನೆ, ತಾಯಿ ನೆಲನೂ ಇದೇನೆ, ಹೋಲಿ ಲ್ಯಾಂಡು ಇದೆ, ಪವಿತ್ರ ಭೂಮಿನೂ ಇದೆ. ಮುಸಲ್ಮಾನರು ಮತ್ತು ಕ್ರಿಶ್ಚಿಯನ್ರಿಗೆ, ಮುಸಲ್ಮಾನರಿಗೆ ಜನ್ಮಭೂಮಿ ಇದಾದ್ರೂ ಕೂಡ ಪವಿತ್ರ ಭೂಮಿ ಮೆಕ್ಕಾ ಮದೀನ ಆಗಿದೆ, ಅವರಿಗೆ ಬೆತ್ಲೆಹೇಮು ರೋಮ್ ಆಗಿದೆ. ನಿಮಗೇನಾಗುತ್ತೆ ಅಂದರೆ, ಏನೇ ವಿಚಾರ ಬಂದಾಗಲೂ ಅದು ಕ್ಯಾಲಿಫೆಟ್ಗೆ ರೀಸ್ಟೇಟ್ ಮಾಡೋಕೆ ಹೊರಟಿದ್ದಿರ್ಬೋದು, ಯಾವುದೇ ವಿಚಾರ ಇರ್ಬೋದು, ನೀವೇನು ಮಾಡ್ತೀರಿ, ಅಲ್ಲೇನಾರು ಆಯಿತು ಅಂದ್ಕೊಳ್ಳಿ, ಇಲ್ಲಿ ಹೋರಾಟ ಯಾರ ಮೇಲೆ ಹೊಡಿತೀರಿ? ಹಿಂದೂಗಳ ಹತ್ರ ಈ ಮೇಲೆ ಆಕ್ರಮಣ ಮಾಡ್ತೀರಿ. ಆವಾಗ ಈ ಸಮಸ್ಯೆಗಳು ಪ್ರಾರಂಭ ಆಗುತ್ತೆ. ತಿಳ್ಕೊಳ್ಳಿ, ಗಾಂಧೀಜಿನೂ ಕೂಡ ಹೇಳಿದ್ದಾರೆ, an average Muslim is a bully, an average Hindu is a coward ಅಂತ ಹೇಳಿದ್ದಾರೆ. ನಿಮ್ಮ ಈ ಈ ಗುಣ ಯಾರ ಹತ್ರ ಇದೆ ಅನ್ನೋದು ಅವ್ರು ಅರ್ಥ ಮಾಡ್ಕೊಳ್ಬೇಕು. ಜಗತ್ತಲ್ಲಿ ಒಂದು ದೇಶನೂ ಹಿಂದೂ ದೇಶ ಅಲ್ರಿ, ಇದೊಂದು ಪ್ರಿಡಾಮಿನೆಂಟ್ಲಿ ಹಿಂದೂ, ಇದು ಒಂದು ಕಲ್ಚರು, ನೆಲ ಜಲ ಏನು ಮಣ್ಣು ಕಲ್ಲು ಎಲ್ಲದನ್ನು ಪೂಜಿಸುವಂಥ ಈ ಭೂಮಿ, ಇದೊಂದು ಉಳ್ಕೊಳ್ಳಿ ಬಿಡ್ರಿ. ಇಲ್ಲೂ ಯಾಕೆ ಸಂಖ್ಯಾಬಲನ ಅಷ್ಟೊಂದು ಜಾಸ್ತಿ ಮಾಡಿ ಮಾಡಿ ಅದರ ಆಧಾರದ ಮೇಲೆ ನಮಗೆ ಸಪ್ರ ಪ್ರತ್ಯೇಕ ಕೊಡಿ ಅಂತ ಕೇಳಬೇಕು?
ಅವ್ ಅವ್ರು ಕೇಳುವಂಥದ್ದು ಹಿಂದುತ್ವ ಅನ್ನುವಂಥದ್ದೇ ಒಂದು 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 ವಿನಾಶಕಾರಿ ಐಡಿಯಾಲಜಿ ಅನ್ನೋ ಥರ.
ಬ ಆಯ್ತು. ಈಗ ನೋಡಿ,
ಬೋಳಿ ಮಗ ಹೇಳ್ದರಿ, ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಹಿಂದುತ್ವ ಯಾವ ದೇಶವನ್ನು ಯಾವ ಸಂಸ್ಕೃತಿನ ನುಂಗಿ ನೀರು ಕುಡ್ದಿದೆ ಹೇಳಿ?
ಇಲ್ಲ ಸರ್.
ಯಾವ್ದಾದ್ರು ಒಂದು ದೇಶ ಇತ್ತು ಅಂದರೆ ನೀವು ತೋರಿಸಿ, ಆವಾಗ ಹಿಂದುತ್ವ ಅನ್ನೋದು ವಿನಾಶಕಾರಿ ಅಂತ ಹೇಳ್ಬೋದು. ಹಿಂದುತ್ವ ಅನ್ನೋ ಪದನ ನಿಮಗೆ ಅದು ಬಂದಾಗಲೂ ಕೂಡ ಅದು ಆ ಆ ಹಿಂದುತ್ವನ ಏನು ಸಾವರ್ಕರ್ ಪ್ರತಿಪಾದಿಸ್ತಾರಲ್ಲ, ಈ ದೇಶವನ್ನು ವ ದೇಶ ಚೂರಾಗ್ದಲೆ ಡಿಸಿಂಟಿಗ್ರೇಟ್ ಆಗದಲೆ ಅದು ಒಟ್ಟಾಗಿ ಇರಬೇಕು ಅನ್ನೋದು ಕಾರಣಕ್ಕೋಸ್ಕರ ಹಿಂದೂಗಳನ್ನ ಮಿಲಿಟರೈಸ್ ಆಗಿ ಶಸ್ತ್ರಾಸ್ತ್ರಗಳ ತರಬೇತಿ ಪಡ್ಕೊಳ್ಳಿ ಅಂತ ಅದಕ್ಕೆ ಪ್ರೇರಣೆ ಕೊಡೋದಕ್ಕೋಸ್ಕರ ಆ ಪದ ಕಾಯಿನಾಗಿದ್ದು.
ನಮಗೆಲ್ಲ ಗೊತ್ತಾಗೋಯ್ತು.
ಅದನ್ನು ಮಾಡಿದಂಥವ್ರು ಕೂಡ ಚಂದ್ರಕಾಂತ್ ಬಸು ಅಂತ ಹೇಳ್ಬಿಟ್ಟು ಆ ವರ್ಡನ್ನು ಕಾಯಿನ್ ಮಾಡಿದಂಥವ್ರು. ಹಿಂದುತ್ವ ಏನು ಯಾವ ದೇಶನೂ ಹೊಡೆದಿಲ್ಲ ರೀ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.